ಗೋವಿನ ಜೋಳ ಬೆಳೆಗೆ 3,000 ದರ ನಿಗದಿ ಆಗ್ರಹಿಸಿ ದಿನಾಂಕ 24-11-2025ರಂದು ನಡೆಯುವ ರೈತಾಂದೋಲನಕ್ಕೆ ಸನ್ನದ್ಧವಾಗಿ ಸ್ಥಳ ಜಿಲ್ಲಾಧಿಕಾರಿ ಕಚೇರಿ, ಹಾವೇರಿ. ಅಲ್ರಿ, ನೀವು ಯಾಕ ಜಿಲ್ಲಾಧಿಕಾರಿ ಕಚೇರಿ ಹೋಗ್ತೀರಿ? ಜಿಲ್ಲಾಧಿಕಾರಿ ಇರೋದ ನಿಮಗೋಸ್ಕರ, ಅವರೇ ಬರಲಿ ನಿಮ್ಮ ಹತ್ರ, ನೀವು ಯಾಕೆ ಹೋಗ್ತೀರಿ? ರೈತರು ಯಾವತ್ತೂ ಇನ್ನೊಬ್ಬರ ಹತ್ರ ಬೇಡಕ್ಕೆ ಹೋಗ್ಬಾರ್ದು. ಅವ್ರಿಗೆ ದುಡ್ಡು ಕೊಡಾಕತ್ತಿದ್ದ ನೀವು ನಿಮ್ಮ ದುಡ್ಡಿಂದ, ನೀವು ಕೊಡೋ ಅನ್ನದಿಂದ ಅವ್ರು ಬದುಕಾಕತ್ತಾರ. ನೀವು ಏನು ಬೆಳೆ ಬೆಳೆಸ್ತೀರಿ ಅದನ್ನ ತಿಂದ್ಬಿಟ್ಟು ಅವ್ರು ಬದುಕಾಕತ್ತಾರ. ಅವ್ರಿಗೆ ನಾವ ಕಳ್ಸೇವಿ ಮುಂದೆ, ನೀವು ಯಾಕೆ ಅಲ್ಲಿ ಹೋಗ್ಬಿಟ್ಟು ಸಲ ಮಾಡ್ತೀರಿ? ಅವ್ರಿಗೆ ನಿಮ್ಮ ಹತ್ರ ಕರ್ಸ್ಕೊಳ್ಳೋ ಕೆಪಾಸಿಟಿ ಇಟ್ಕೋಬೇಕು. ಯಾತಕ್ಕಂತ ಹೇಳಿದ್ರೆ, ಇಲ್ಲಾಂದ್ರೆ ನೀವು ಸಣ್ಣರ ಅಕ್ಕಿರಿ. ರೈತ ಅಂದ್ರೆ ಏನು? ದೇವ್ರು. ನಾವು ಊಟ ಮಾಡಾಕತ್ತೇನ್ರಿ, ಈ ನಾವು ಒಂದು ಹಿಡಿ ಉಣ್ಣ ಹಾಕತ್ತೇನಿ, ಇದು ರೈತರು ಕೊಟ್ಟಿರೋ ಭಿಕ್ಷೆ. ನಾ ಜೀವಂತವಾಗಿದ್ದೇನೆ. ಅವರ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನೀವು ಹೋರಾಟ ಮಾಡೋದ, ಅವ್ರ ಮಂತ್ರಿ ಮುಂದೆ ಹೇಳೋದ, ಮಂತ್ರಿಗೆ 2-3 ಡಗಾರ, ಒಂದು 3-4 ಹೆಂಡ್ರ ಅವೆಲ್ಲ ಇರ್ತಾವು. ಅದ್ರ ಮ್ಯಾಗ ಅವು ಅವರ ಎಂಜಾಯ್ ಮಾಡ್ಕೊಂತಿರ್ತಾರ. ಅವ್ರಿಗೆ ಗೆಲ್ಸ್ಕೊಟ್ಟೇವಲ್ಲ, ಅವ್ರೇನು ಕೇರ್ ಮಾಡೋದಿಲ್ಲ. ನೀವು ಯಾಕೆ ಅಲ್ಲಿ ಮಟ್ಟ ಹೋಗ್ತೀರಿ? ಕಷ್ಟಪಟ್ಟು ದುಡಿದಿರಿ, ನಿಮ್ಮ ಹೊಲ, ನಿಮ್ಮ ಜಮೀನು, ನಿಮ್ಮ ಹಣ, ನಿಮ್ಮ ಬೆಳೆ. ನಿಲ್ಲಿಸ್ರಿ ಗಾಡಿ, ಬಂದ್ ಮಾಡ್ರಿ ಅಲ್ಲಿ. ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಬೇಡ. ಜಿಲ್ಲಾಧಿಕಾರಿ ಮಾಡಿರೋದು ಯಾಕೆ? ನಮ್ಮ ಸಂಬಂಧ. ಅವರೇ ಬರ್ಬೇಕು, ನಿಮ್ಗೇನು ಪ್ರಾಬ್ಲಮ್ ಆಗಿತ್ರಿಪ್ಪ ಅಂತ ಹೇಳ್ಬಿಟ್ಟು. ಬೇಕಾದ್ರೆ ಸೆಕ್ಷನ್ ಹೇಳ್ಕೊಡ್ತೀನಿ ನಾನು. ನಾ ಸೆಕ್ಷನ್ ಹೇಳ್ಬಿಟ್ಟೆ ಅಂತ ಹೇಳಿದ್ರೆ ಜಿಲ್ಲಾಧಿಕಾರಿ ಡೈರೆಕ್ಟ್ ಮುಕ್ಕುಳಿ ಮುಚ್ಕೊಂಡ್ಬಿಟ್ಟು ಮನೆ ಹತ್ರ ಬಿಟ್ರು ಏನಾತ್ರಪ್ಪ ಅಂತ ಹೇಳ್ಬೇಕವ. ಇದು ನೀವು ಯಾಕೆ ಹೋಗ್ತೀರಿ? ನೀವು ಕಷ್ಟಪಟ್ಬಿಟ್ಟು ಲೇಬರ್ ಹಚ್ಬಿಟ್ಟು, ಆಳ್ಗಿಳು ಹಚ್ಬಿಟ್ಟು, ಗೊಬ್ಬರ ಹಾಕ್ಸಿ, ಆ ಕಳೆ ಗಿಳಿ ತೆಗ್ಸಿ, ಅಲ್ಲಿ ರೈತರ ಆಗ್ಬಿಟ್ಟು ಅದ ಜಿಲ್ಲಾಧಿಕಾರಿ ಹತ್ರ ಹೋಗ್ತೀವಿ, ಅಲ್ಲಿ ಹೋಗ್ತೀವಿ, ಏನು ಸಾಲಿ ಕಲ್ತಾರಂತ ಹೇಳ್ಬಿಟ್ಟೇನ? ಸಾಲಿ ನಾವು ಕಲ್ತೀವಿ, ಸಾಲಿ ಬಗ್ಗೆ ಏನು ಗೊತ್ತೈತಿ ಅವ್ರಿಗೆ? ನೌಕರಿ ಐತೈತಿ, ನಮ್ಗೆ ನೌಕರಿ ಐತಿಲ್ಲ ಅಷ್ಟೇ. ಆದ್ರೆ ನಮಗೂ ನಾವು 10th ಒಳಗೆ ಜಾಸ್ತಿ ಮಾಡೀವಿ 95, ಆದ್ರೂ ಕೂಡ ಸುಮ್ಕೆ ಹಂಗ ಇದ್ದೀವಿ.
ಏನು ಜಿಲ್ಲಾಧಿಕಾರಿಗಳ, ಪೊಲೀಸರುಗಳ, ಯಾರವ್ರ? ಅವ್ರು ಯಾರ? ಪೊಲೀಸರು ಯಾರ? ಜಿಲ್ಲಾಧಿಕಾರಿ ಯಾರ? ಮುಖ್ಯಮಂತ್ರಿ ಯಾರ? ಉಪಮುಖ್ಯಮಂತ್ರಿ ಯಾರ? ನಮ್ಮ ಸೇವಕರು ನಮ್ಮ ಕೆಲಸ ಮಾಡ್ಬೇಕು. ನಮ್ಮ ಕೆಲಸ ಮಾಡೋದು ಬಿಟ್ಟು ಬಿಟ್ಟು ದೌರ್ಜನ್ಯ ಏನಾರ ಎಸಗಿದ್ರೆ ಮುಂದಿನ ಕತೆ ಬೇರೆನ ಆಕೈತಿ. ನಾನು ಕಾನೂನು ಪ್ರಕಾರವಾಗಿ ಹೋಗ್ತೀನಿ, ಪೂರ್ತಿ ಒಂದು ನಾನು ಟೈಪ್ ಮಾಡ್ಕೋತೀನಿ.